ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
DRDO ಮತ್ತು ADA ಮೊದಲ AMCA ಪ್ರೋಟೋಟೈಪ್ನ ರಚನಾ ಅಸೆಂಬ್ಲಿಗಳ ಕಾರ್ಯ ಆದೇಶಗಳನ್ನು ಬಿಡುಗಡೆ ಮಾಡುತ್ತಿವೆ. ಇದು ಭಾರತದ ಸ್ವದೇಶಿ ಐದನೇ ತಲೆಮಾರಿಗೆ ಯುದ್ಧ ವಿಮಾನದ ಅಭಿವೃದ್ಧಿಗೆ ಮಹತ್ವದ ಹೆಜ್ಜೆಯಾಗಿದೆ. A M C A Advanced Medium Combat Aircraft ಯೋಜನೆ ಭಾರತದ ಮೊದಲ ಸ್ವದೇಶಿ ಐದನೇ ತಲೆಮಾರಿನ ಯುದ್ಧ ವಿಮಾನವನ್ನು ಅಭಿವೃದ್ಧಿಪಡಿಸುವುದಕ್ಕೆ ಉದ್ದೇಶಿತವಾಗಿದೆ. ಈ ಯೋಜನೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿಯೇ ಕೇಂದ್ರ ಸಚಿವ ಸಂಪುಟ ಸಮಿತಿ ಅನುಮೋದನೆ ನೀಡಿತ್ತು ಮತ್ತು ಮೊದಲ ಪ್ರೋಟೋಟೈಪ್ ಅನ್ನು ಎರಡು ಸಾವಿರದ ಇಪ್ಪತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ರೋಲ್ಔಟ್ ಮಾಡುವ ಗುರಿಯನ್ನು ಹಾಕಿಕೊಳ್ಳಲಾಗಿದೆ. ಪ್ರಥಮ ವಿಮಾನ ಹಾರಾಟವು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನಿರೀಕ್ಷಿಸಲಾಗಿದೆ ಮತ್ತು ಈ ವಿಮಾನದ ಸರಣಿ ಉತ್ಪಾದನೆಗಳು ಎರಡು ಸಾವಿರದ ಮೂವತ್ತೈದರಲ್ಲಿ ಪ್ರಾರಂಭವಾಗಲಿದೆ. ADA ಈಗ ಮೊದಲ AMCA ಪ್ರೋಟೋಟೈಪ್ನ ರಚನಾ ಅಸೆಂಬ್ಲಿಗಳ ಕಾರ್ಯ ಆದೇಶಗಳನ್ನು ಬಿಡುಗಡೆ ಮಾಡಿದೆ. ಈ ಕ್ರಮವು ಯುದ್ಧ ವಿಮಾನ ನಿರ್ಮಾಣದ ಪ್ರಕ್ರಿಯೆಗೆ ಚಾಲನೆ ನೀಡುವ ಮಹತ್ವಪೂರ್ಣ ಹೆಜ್ಜೆಯಾಗಿದೆ. H A L, Tata Advanced Systems, Larsen and Toubro ಮುಂತಾದ ಖಾಸಗಿ ಕಂಪನಿಗಳು ಈ ಕಾರ್ಯಗಳಲ್ಲಿ ಭಾಗವಹಿಸಲು ಅವಕಾಶವನ್ನು ಪಡೆದಿವೆ. ಇದರ ಮುಖ್ಯ ಲಕ್ಷಣಗಳು ರಡಾರ್ ದೃಷ್ಟಿಯಿಂದ ಕಡಿಮೆ ಗುರುತಿಸುವ ಸ್ಟೆಲ್ತ್ ವಿನ್ಯಾಸ, ಆಧುನಿಕ ಯುದ್ಧತಂತ್ರಗಳನ್ನು ಅನುಸರಿಸುವ ಎಐ ಚಾಲಿತ ನಿಯಂತ್ರಣ ವ್ಯವಸ್ಥೆಗಳು, ಕಾವೇರಿ ಇಂಜಿನ್ ಯೋಜನೆಯ ಮೂಲಕ ಸ್ವದೇಶಿ ಇಂಜಿನ್ನ ಅಭಿವೃದ್ಧಿ, ಹಾರಾಟದಲ್ಲಿ ನೂರರಷ್ಟು ಭದ್ರತೆ ಗುರಿಯೊಂದಿಗೆ ವಿನ್ಯಾಸ. ಈ ಯೋಜನೆ ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಸ್ವದೇಶಿ ತಂತ್ರಜ್ಞಾನಗಳ ಬಳಕೆಯನ್ನು ಉತ್ತೇಜಿಸಲು ಮಹತ್ವಪೂರ್ಣವಾಗಿದೆ. ಮುಂದಿನ ದಿನಗಳಲ್ಲಿ ಈ ಯೋಜನೆಯ ಪ್ರಗತಿ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ನೀಡುತ್ತೇವೆ. ಧನ್ಯವಾದಗಳು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.